ಜೂನಿಯರ್ ಮಹಾಲಕ್ಷ್ಮಿ ಮಾತಾಡ್ತಾ ಇದ್ದೀನಿ. ದೈವ ಸಿನಿಮಾದಲ್ಲಿ ಹೀರೋಯಿನ್ ತಾಯಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ತುಂಬ ದೂರ ಎಲ್ಲ ಲೊಕೇಶನ್ ಹುಡ್ಕೊಂಡು ಬಂದಿದ್ದಾರೆ. ತುಂಬಾ ಚೆನ್ನಾಗಿದೆ. ಹಾಡು ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರೆ ಒಂಥರ ಎಫೆಕ್ಟ್ ಆಗಿದೆ ತುಂಬ. ಈ ತೆಲುಗು ಮೂವಿ, ತಮಿಳ್ ಮೂವಿ ನೋಡಿದ್ರೆ ಯಾವ ಥರ ಎಫೆಕ್ಟ್ ಆಗಿರುತ್ತೆ, ಆ ಲೆವೆಲಿಗೆ ತೊಗೊಂಡೋಗಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ನಿರ್ದೇಶನ ಮತ್ತು ಹೀರೋ ಆಗಿ ಮಾಡಿದ್ದಾರೆ ಮಂಜು ಅವರು. ಸೂಪರ್.
ಏನು ಇಷ್ಟ ಆಯ್ತು ಮೇಡಮ್ ಸ್ಪೆಷಲ್ ಆಗಿ ಕಂಟೆಂಟ್?
ಸ್ಪೆಷಲ್ಲಾಗಿ ಕಂಟೆಂಟು ಚೆನ್ನಾಗಿದೆ. ಅಂದರೆ ಇವಾಗ ಮ್ಯೂಸಿಕ್ ಆಗ್ಬೋದು, ರಿದಮ್ ಆಗ್ಬೋದು, ಮತ್ತು ಸ್ಟೋರಿನೂ ಚೆನ್ನಾಗಿದೆ. ಏನು ಹೇಳ್ತಾರೆ ಅಂದರೆ, ಇವಾಗ ಎಲ್ಲರಿಗೂ ಇವತ್ತಿನ ಟ್ರೆಂಡ್ ಏನಿದೆ, ಫೈಟ್ ಜಾಸ್ತಿ ನೋಡ್ತಾರೆ ಜನ, ಹಿಂಗೆ ಒಳ್ಳೇದು ಮಾಡಬೇಕು ಅಂತ. ಈಗ ಶಾಲೆದು ಒಂದು ತೋರಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಲೊಕೇಶನು ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು.
ಫ್ಯಾಮಿಲಿ ಕುತ್ಕೊಂಡು ನೋಡುವಂಥದ್ದು. ಅಂಥದ್ದೇನು ವಲ್ಗರ್ ಏನು ಮಾಡಿಲ್ಲ, ತುಂಬ ಚೆನ್ನಾಗಿದೆ.
Thank you madam.
ಚೆನ್ನಾಗಿತ್ತಾ? ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿ.
ಹೇಗಿತ್ತು ಹೇಳಿ ಸರ್.
ಮಾತಾಡಿದೆ ಮಾತಾಡಿದೆ.
ಹೇಳಿ ಸರ್. ಏನು ಇಷ್ಟ ಆಯ್ತು ಹೇಳಿ ಸರ್.
ಶಿವನ್ ಪಾತ್ರ ಚೆನ್ನಾಗಿಷ್ಟ.
ಚೆನ್ನಾಗಿದೆ ಹೇಳಿ ಸರ್. ಚೆನ್ನಾಗಿದೆ. ಇಷ್ಟ ಆಯ್ತಾ ಹೇಳಿ ಸರ್.
ಮೂವಿ ಚೆನ್ನಾಗಿದಮ್ಮ. ಮೂವಿ ಸ್ಟೋರಿ ಎಲ್ಲ ಚೆನ್ನಾಗಿದೆ, ಆ್ಯಕ್ಟಿಂಗು ಚೆನ್ನಾಗಿದೆ. ಆರಾಮಾಗಿ ಹಳ್ಳಿ ಪಿಕ್ಚರು, ನೋಡೋ ಅಂಥ ಪಿಕ್ಚರು.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು ಸರ್?
ಹೀರೋ ಸ್ವಲ್ಪ ಇರೋದು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಹೀರೋನು ಚೆನ್ನಾಗಿ ಆ್ಯಕ್ಟಿಂಗ್.
ಮೂವಿ ಹೇಗಿತ್ತು ಹೇಳಿ ಸರ್.
ಮೂವಿ ಚೆನ್ನಾಗಿದೆ ಮೇಡಮ್. ಮ್ಯೂಸಿಕ್ ಆಗಲಿ, ಮೂವಿ ಆಗಲಿ, ಎಲ್ಲ ಚೆನ್ನಾಗಿದೆ. ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ, ಕನ್ನಡ ಸಿನಿಮಾನ ಗೆಲ್ಲಿಸಿ, ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು ಸರ್?
ತುಂಬ ಚೆನ್ನಾಗಿ, ಎಲ್ಲರದ್ದು ಆ್ಯಕ್ಟಿಂಗ್ ಚೆನ್ನಾಗಿತ್ತು. ಹೀರೋ ಅಂತ ಅಲ್ಲ, ಎಲ್ಲರದ್ದು ಚೆನ್ನಾಗಿತ್ತು. ಲೋಪಗಳು ಯಾರ್ದು ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಹೇಳಿ ಸರ್. ಇಷ್ಟ ಆಯ್ತಾ ಸರ್? ನಿಮ್ಗೆ ಯಾವ ಥರ ಅನಿಸುತ್ತೆ ಮೂವಿಯಲ್ಲಿ? ಏನು ತಿಳ್ಕೊಬೇಕು ಅನಿಸುತ್ತೆ?
ಬಡವರ ಬಗ್ಗೆ ತೋರಿಸಿದ್ದಾನೆ, ಓದಬೇಕು, ಮಕ್ಕಳು ಚೆನ್ನಾಗಿ ಇದಾಗಬೇಕು.
ಹ್ಞೂ. ಹೇಳೋಣ.
ಸೂಪರ್ ಆಗಿತ್ತು.
ಏನು ಇಷ್ಟ ಆಯ್ತು ಸರ್?
ದೈವ ಅಂತ ಇದೆಯಲ್ಲ, ದೈವ ಥರನೇ ಇದೆ ಮೂವಿ. ಫ್ಯಾಮಿಲಿ ಬಂದ್ಬಿಟ್ಟು ನೋಡ್ಕೋಬೋದು, ಒಳ್ಳೆ ಮೂವಿ. ಕಾನ್ಸೆಪ್ಟ್ ಚೆನ್ನಾಗಿದೆ.
ಚೆನ್ನಾಗಿದೆ. ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಸೂಪರ್ ಆಗಿದೆ ಮೇಡಮ್.
ಹಾಂ, ಹೌದಾ? ಇತ್ತು ಹೇಳಿ ಮ್ಯಾಮ್.
ಚೆನ್ನಾಗಿದೆ ಮೇಡಮ್.
ಇಷ್ಟ ಆಯ್ತಾ ನಿಮಗೆ? ನಿಮ್ಗೆ ಯಾವ ಕ್ಯಾರೆಕ್ಟರ್ ಇಷ್ಟ ಆಯ್ತು ಹೇಳಿ.
ನಮಗೆ ಲಾಸ್ಟ್ ಮೂವಿಲಿ ಫೈಟ್ ಇದೆ ಅಲ್ವಾ, ಅದು ಚೆನ್ನಾಗಿದೆ.
ಫೈಟ್ ಸೀನ್ ಇಷ್ಟ ಆಯ್ತು ನಿಮಗೆ? ಹೇಳಮ್ಮ.
ತುಂಬ ಚೆನ್ನಾಗಿದೆ ಮೇಡಮ್. ಫ್ಯಾಮಿಲಿ ಬಂದು ನೋಡ್ಬೋದು, ತುಂಬ ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತಮ್ಮ?
ಸೂಪರ್ ಆಗಿದೆ ಹೀರೋ.
ಎಲ್ಲರೂ ಸೂಪರ್ ಅಂತಾರೆ.
ಸೂಪರ್ ಆಗಿದೆ.
ಎಲ್ಲರೂ ಸೂಪರ್ ಅನ್ಬೇಡಿ, ಸರಿಯಾಗಿಲ್ಲ.
ಹಾಂ ಸರ್, ಹೇಳಿ ಸರ್, ಹೇಳಿ ಹೇಳಿ, ನೀವೇನು ಹೇಳಿ ಸರ್, ಮೂವಿ ಹೇಗಿತ್ತು?
ಏನು ಹೇಳಿದ್ ಏನು ಪ್ರಯೋಜನ? ದುಡ್ಡು ಮಾಡಕ್ಕೆ ಪಿಕ್ಚರ್ ತೆಗಿತಾರೆ ಅವರು.
ದುಡ್ಡು ಮಾಡೋಕ್ಕೆ.
ಅಷ್ಟೇ.
ಸರ್, ಮೂವಿ ಹೇಗಿತ್ತು?
ಚೆನ್ನಾಗಿದೆ ಮೂವಿ, ಚೆನ್ನಾಗಿ. ದೈವ.
ಒಳ್ಳೆ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಹೇಳಿ ಮ್ಯಾಮ್. ಇಷ್ಟ ಆಯ್ತಾ ಮ್ಯಾಮ್? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ನಿಮ್ಗೆ ಯಾವ ಸೀನ್ ಇಷ್ಟ ಆಯಿತು? ಎಲ್ಲ ಸೀನ್ ಇಷ್ಟ ಆಯ್ತು. ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಭಾಳ ಅಚ್ಚುಕಟ್ಟಾದ ಮೂವಿ ಮಾಡಿದ್ದಾರೆ. ಹಳ್ಳಿ ಸೊಗಡು, ಆಮೇಲೆ ಒಬ್ಬ ಶಿಕ್ಷಣ ಇಲ್ಲದೆ ಇರೋನು ಏನು ಬೇಕಾದ್ರೂ ಮಾಡ್ಬೋದು. ಆಮೇಲೆ ಕಾನೂನಿನ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಆಮೇಲೆ ಈ ಗುಲಾಮ್ಗಿರಿ, ಶೋಷಣೆಗೊಳಗಾಗೋದು ಇದೆಯಲ್ಲ, ಅದು ಇವತ್ತಿದ್ರು ಅವತ್ತೊಂದು ದಿನ ಮಟ್ಟ ಹಾಕಬೇಕು. ಕಾನೂನಾತ್ಮಕವಾಗಿ ಜನ ನಡೆದಾಗ ಏನಾಗುತ್ತೆ ಅನ್ನೋದೆಲ್ಲ ಭಾಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಭಾಳ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಹಾಗೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಏನು ಹೇಳ್ತಾ ಇದ್ದಾರೆ, ಅದೇ ರೀತಿ ತಾವೆಲ್ಲರೂ ಸೇರಿ ಈ ಚಿತ್ರನ ಭಾಳ ಯಶಸ್ವಿಯಾಗಿ ತೋರಿಸ್ಬೇಕು ಅಂತೇಳಿ ನಾನು ಎಲ್ಲರ ಹತ್ರ ಕೇಳ್ಕೊತೀನಿ. Thank you.
Thank you. ಇತ್ತು ಹೇಳಿ.
ತುಂಬ ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ. ಇಷ್ಟ ಆಯ್ತಾ ಮ್ಯಾಮ್?
ಇಷ್ಟ ಆಯ್ತು ಮೇಡಮ್.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಸಖತ್ತಾಗಿದೆ. ಹೀರೋ ಹೀರೋಯಿನ್ ಪ್ರತಿಯೊಬ್ಬರು ಆಕ್ಟಿಂಗ್ ತುಂಬ ಚೆನ್ನಾಗಿದೆ. ಯಾರು ಆಕ್ಟಿಂಗ್ ಚೆನ್ನಾಗಿಲ್ಲ ಅನ್ನಂಗೆ ಇಲ್ಲ. ಪ್ರತಿಯೊಬ್ಬರು ಅವ್ರ ಕೆಲಸ ಅವರು ಸಕ್ಸಸ್ಫುಲ್ ಮಾಡ್ಬಿಟ್ಟವ್ರೆ. ಅವರ ಹೀರೋ ಚೆನ್ನಾಗಿ ಮಾಡೋರು, ಹೀರೋಯಿನ್ ಅವರು ಸೈಡ್ ಆಕ್ಟರು, ಪ್ರತಿಯೊಬ್ಬರು ಅವ್ರಿಗೆ ಏನು ಕೊಟ್ಟವ್ರೆ ಕೆಲಸ, ಅದನ್ನ ಮಾತ್ರ ಅವ್ರ ಮಟ್ಟಕ್ಕೆ ಚೆನ್ನಾಗಿ ಮಾಡೋರು, ನೋಡ್ಬೋದು.
ತುಂಬ ಚೆನ್ನಾಗಿದೆ ಮೇಡಮ್ ಸಿನಿಮಾ. ಸಖತ್ ಇಷ್ಟ ಆಯಿತು ನಮಗಂತೂ. ನಾವು ಎಲ್ಲ ನಮ್ಮ ಸೈಡಲ್ಲಿ ಹೇಳ್ತೀವಿ, ಹಳ್ಳಿ ಹಳ್ಳಿ ಸೀನ್ ಕಲ್ತಿದ್ದಾರೆ, ತುಂಬ ಚೆನ್ನಾಗಿದೆ ಸಿನಿಮಾ. ಸಖತ್ ಇಷ್ಟ ಆಯಿತು, ಸಪೋರ್ಟ್ ಮಾಡ್ತೀವಿ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಸಖತ್ತಾಗಿತ್ತು ಮೇಡಮ್. ಹೀರೋ ಆ್ಯಕ್ಟಿಂಗು ಸಖತ್ತಾಗಿತ್ತು, ಹೀರೋಯಿನ್ ಆ್ಯಕ್ಟಿಂಗು ಸಖತ್ತಾಗಿತ್ತು.
ತುಂಬಾ ಚೆನ್ನಾಗಿ ಸಿಗ್ತಿದೆ. ಅಂದ್ರೆ ಫಸ್ಟ್ ಇರಲಿಲ್ಲ, ಬಟ್ ಒಂದ್ ಸ್ವಲ್ಪ ಡೆವಲಪ್ಮೆಂಟ್ ಆದ್ಮೇಲಿಂದ ತುಂಬಾ ಚೆನ್ನಾಗಿ ಸಿಗ್ತಿದೆ.
ನಿಮ್ ಜೊತೆ ರೀಲ್ಸ್ ಮಾಡೋರು ಕೂಡ ಬಂದಿದ್ದಾರೆ, ಅವ್ರೇನು ಹೇಳಿದ್ರು?
ಅವರು ತುಂಬಾ ಖುಷಿ ಪಟ್ರು.
ಈಗ ರೀಲ್ಸ್ ಇಂದ ದೊಡ್ಡ ಸ್ಕ್ರೀನ್ ಮೇಲೆ ನಿಮ್ಮನ್ನ ನೀವು ನೋಡ್ಕೊಂಡಾಗ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ನಾನು ಮಾಡಕ್ 2 ಇಯರ್ಸ್ ಬ್ಯಾಕ್ ಬಂದಿರೋದ್ರಿಂದ, ಸೊ ಅದಕ್ಕೆ ನಾನು ಸೋಷಿಯಲ್ ಮೀಡಿಯಾಗೆ ಬಂದಿದ್ದೆ ಒನ್ ಇಯರ್ ಆಯ್ತು ಅಷ್ಟೇ. ಸೊ ಅದಕ್ಕೆ ಮುಂಚೆ ಮಾಡಿರೋದು.
ಲೈಟ್.
ಅಂತ ಸೊ ಜನಗಳು ಅಷ್ಟೇ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ. ತುಂಬಾ ಚೆನ್ನಾಗಿ ಬಂದಿದೆ.
ಮ್ಯಾಮ್, ಮೊದಲು ರೀಲ್ಸ್ ಮಾಡ್ತಾ ಇದ್ರಿ ನೀವು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ನಿಮ್ಮ ಆಕ್ಟಿಂಗ್ ನಿಮಗೆ ಹೆಂಗ್ ಅನಿಸ್ತು ಅಂಡ್ ಫ್ರೆಂಡ್ಸ್ ಎಲ್ಲ ಏನು ಹೇಳಿದ್ರು?
ಸರ್, ಅದೇ ಬಂದಿದ್ರಲ್ಲ, ತುಂಬಾ ಖುಷಿ ಪಟ್ರು. ಐದು ನಾನು ಸೋಷಿಯಲ್ ಮೀಡಿಯಾಕ್ಕೂ ಮುಂಚೆ ಬಂದ, ಅಂದ್ರೆ ಮಾಡೋಕ್ಕೂ ಮುಂಚೆನೆ ಬಂದಿದ್ದೀನಿ ನಾನು. 2 ಇಯರ್ಸ್ ಬ್ಯಾಕ್ ಮಾಡಿದ್ದು. ಸೊ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಚೆನ್ನಾಗಿದೆ.
ಫ್ಯಾಮಿಲಿಯವರೆಲ್ಲ ನಿಮ್ಮನ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡಿ ಹೇಗಿತ್ತು ರಿಯಾಕ್ಷನ್, ಏನೆಲ್ಲ?
ಸರ್, ಅವ್ರು ತುಂಬಾ ಖುಷಿ ಪಟ್ರು. ಯಾಕಂದ್ರೆ ನಮ್ಮ ಫ್ಯಾಮಿಲಿಲಿ ಯಾರು ಮಾಡಿರ್ಲಿಲ್ಲ.
ಹೋಗುತ್ತೆ.
ಸೊ ನಾನೇ ಫಸ್ಟ್. ಸೊ ತುಂಬಾ ಖುಷಿ ಪಟ್ರು.
Okay.
Thank you.
Thank you.
ನನ್ನ ಲೈಫಲ್ಲಿ ಇದು ನನ್ನ ಫಸ್ಟ್ ಸಿನಿಮಾ ಆಡಿಯನ್ಸ್ ಜೊತೆ ಕೂತ್ ನೋಡಿರೋದು. ತುಂಬಾ ಖುಷಿ ಆಗ್ತಿದೆ. ಅದರಲ್ಲೂ ಈ ಫೀಡ್ಬ್ಯಾಕು ಒಳ್ಳೆ ಪಾಸಿಟಿವ್ ಫೀಡ್ಬ್ಯಾಕ್ ಇರೋದು, ಅದು ಡಬಲ್ ಖುಷಿ. ಎಲ್ಲರೂ ಸಿನಿಮಾ ಚೆನ್ನಾಗಿದೆ, ಅದ್ರ ಜೊತೆ ಕ್ಲೈಮ್ಯಾಕ್ಸ್ ನೆಕ್ಸ್ಟ್ ಲೆವೆಲ್ ಅಂತಿದ್ದಾರೆ. ಈ ಶಿವರಾತ್ರಿಗೆ ಏಳ್ ಮಾಡಿಸಿದಂಥ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ನಮ್ಮ ಈ ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ. ರಿಯಲಿ ನಿಮಗೆ ಡಿಸಪಾಯಿಂಟ್ ಆಗಲ್ಲ.
ಬಂದು ಸಿನಿಮಾ ನೋಡಿ, ಆಮೇಲೆ ನಿಮ್ಮ ಫೀಡ್ಬ್ಯಾಕ್ ಬೇಕಾದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ.
ಸೊ ಡೈರೆಕ್ಟರ್ ನೀವೇ, ಆಕ್ಟರ್ one of the lead ನೀವೇ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಆ್ಯಕ್ಚುಲಿ ನಾನು ಡೈರೆಕ್ಷನ್ ಮಾಡಿದ್ದು ಏನಕ್ಕಂದ್ರೆ, ನಾನು ಅವಾಗಲೇ ಟೀಸರ್ ಒಂದು ಟ್ರೈಲರ್ ಲಾಂಚ್ ಪ್ರೆಸ್ ಮೀಟ್ಸಲ್ಲೆಲ್ಲ ಹೇಳಿದ್ದೀನಿ. ಇದು ಅನಿವಾರ್ಯ. ನಮ್ಮಂಥವ್ರಿಗೆ ಹೊಸಬ್ರಿಗೆ ಯಾರು ಡೈರೆಕ್ಷನ್ ಮಾಡೋಕ್ಕೆ ಬಿಗಿನಿಂಗಲ್ಲಿ ಮುಂದೆ ಬರಲ್ಲ. ಸೊ ಅನಿವಾರ್ಯವಾಗಿ ನಾನು ಡೈರೆಕ್ಷನ್ ಮಾಡಬೇಕಾಗಿತ್ತು. ಆ್ಯಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಕೊಂಡು ಬಂದೆ ನಾನು. ನನಗೆ ಎರಡು ಎರಡು ಎಕ್ಸ್ಪೀರಿಯನ್ಸು ಖುಷಿ ಕೊಡ್ತು. ಹಾಗೆ ನನ್ನ ತಂಡ ಚೆನ್ನಾಗಿರೋದ್ರಿಂದ ನಾನು ಎರಡೂ ಮ್ಯಾನೇಜ್ ಮಾಡೋದ್ರಲ್ಲಿ ಸಫಲನಾಗಿದ್ದೆ.
Thank you.
Thank you.